ನಮಸ್ಕಾರ ಎಲ್ಲರಿಗೂ, ದಾನೇಶ್ವರಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ಶ್ರೀರಾಮನವಮಿ ಹಬ್ಬ. ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಂದಿನ 12 ರಾಶಿಗಳ ಫಲಾಫಲವನ್ನ ನೋಡೋಣ ಬನ್ನಿ. ನಮ್ಮ ಗುರುಗಳಾದಂತಹ ಖ್ಯಾತ ಜ್ಯೋತಿಷ್ಯರು, ವಾಸ್ತುತಜ್ಞರು ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಹಾಗೂ ಮಲೆ ಮಹದೇಶ್ವರರ ಆರಾಧಕರಾದಂತಹ ಶ್ರೀಯುತ ಅರ್ಜುನ್ ರಾವ್ ಗುರುಜಿಯವರಿಂದ ತಿಳಿದುಕೊಳ್ಳೋಣ ಬನ್ನಿ.
ಸಮಸ್ತ ನಾಡಿನ ಜನತೆಗೆ ಶ್ರೀ ರೇಣುಕಾ ಯಲ್ಲಮ್ಮನ ಹಾಗೂ ಶ್ರೀ ಮಲೈ ಮಹದೇಶ್ವರನ ಸ್ವಾಮಿಯ ಶುಭಾಶಯಗಳು ನಿಮಗೆ. ಬಂಧುಗಳೇ, ಈ ದಿನ ಪರಮೇಶ್ವರನ ಸೃಷ್ಟಿ ಸ್ಥಿತಿ ಲಯಕಾರಕರಾಗಿರ್ತಕ್ಕಂಥ, ಸ್ಥಿತಿಯನ್ನು ಕಾಯ್ತಕ್ಕಂಥ ಪರಮೇಶ್ವರನ ಶ್ರೀರಾಮ ವಿಷ್ಣುವಿನ ಒಂದು ಅವತಾರದಲ್ಲಿ, ದಶಾವತಾರಗಳಲ್ಲಿ ಶ್ರೀರಾಮನ ಅವತಾರ ಒಂದು ಅವತಾರ ಈ ಪೃಥ್ವಿಗೆ. ಮರ್ಯಾದ ಪುರುಷೋತ್ತಮ ರಾಮನ ನವಮಿ ದಿನ. ನೀವೆಲ್ಲರಿಗೂ ನಾನು ಶುಭಾಶಯನ, ಶ್ರೀರಾಮ ನವಮಿಯ ಶುಭಾಶಯಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಎಲ್ಲ ನನ್ನ ಬಂಧುಗಳು ಆ ಶ್ರೀರಾಮನ ದರ್ಶನವನ್ನು ಮಾಡಿ ಪ್ರತಿಯೊಬ್ಬರೂ ಹೋಗಿ ಆ ಹೆಸರುಬೇಳೆ ಪಾನಕವನ್ನು ಸವಿದು ಆ ಜೈ ಜೈ ಶ್ರೀರಾಮ ಆ ಘೋಷವನ್ನು ಕೂಗಿ ಬನ್ನಿ ಬಂಧುಗಳೇ. ಹಾಗೆ ಈ ದಿನ 12 ರಾಶಿಯವರಿಗೆ ಫಲಾಫಲ ಯಾವ ರೀತಿ ಇದೆ ನೋಡೋಣ ಬನ್ನಿ. ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡೋಣ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಬಿಜಸೆ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ಬಂಧುಗಳೇ, ಈ ದಿನ 12 ರಾಶಿಯವರಿಗೆ ಫಲಾಫಲ ಯಾವ ರೀತಿ ನೋಡೋಣ ಬನ್ನಿ. ಮೊದಲಿಗೆ ಮೇಷರಾಶಿಯವರಿಗೆ ಈ ದಿನ ಸಾಧನೆಯನ್ನು ಮಾಡ್ತಕ್ಕಂಥ ದಿನ, ಅಂದರೆ ಒಂದು ಅಚೀವ್ಮೆಂಟ್ ಮಾಡ್ತಕ್ಕಂಥದ್ದು, ಗುರಿ ಸಾಧಿಸ್ತಕ್ಕಂಥ ದಿನ ಈ ದಿನ. ವೃಷಭ ರಾಶಿಯವರಿಗೆ ಬೇರೆಯವರಿಗೆ ನೀವು ಪ್ರೀತಿ ಪಾತ್ರರಾಗಿರ್ತೀರಿ. ಈ ದಿನ ಹೆಲ್ಪಿಂಗ್ ನೇಚರ್ ಜಾಸ್ತಿ ಮಾಡ್ತೀರಿ. ದೇವಾಲಯಗಳಿಗೆ ಹೋಗುವಂಥ ಸಂಭವ ಜಾಸ್ತಿ ಇದೆ. ಮಿಥುನ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ 3 ಗಂಟೆವರೆಗೂ ಸ್ವಲ್ಪ ಸಮಾಧಾನ ಆಗಿರಿ. ಕೋಪಕ್ಕೆ ಉದ್ರೇಕಕ್ಕೆ ಒಳಗಾಗ್ತೀರಿ ಬಂಧುಗಳೇ. ಕಟಕ ರಾಶಿಯವರಿಗೆ ನೀವು ಈ ದಿನ ಸೇಮ್ ಈ ಮಿಥುನ ರಾಶಿಯವ್ರಿಗೆ ಏನಿದೆಯೋ ಅದೇ ರೀತಿ ಕಟಕ ರಾಶಿಯವ್ರಿಗೂ ಈ ದಿನ ಕೋಪಕ್ಕೆ ಉದ್ರೇಕಕ್ಕೆ ಒಳಗಾಗ್ತೀರಿ. ಸ್ವಲ್ಪ ಹುಷಾರಾಗಿರಿ. 3 ಗಂಟೆ ನಂತರ ತುಂಬ ಚೆನ್ನಾಗಿರತಕ್ಕಂಥದ್ದು. ಸಿಂಹರಾಶಿಯವರಿಗೆ ಬಂಧುಗಳೇ, ಈ ದಿನ ಪ್ರೀತಿ ಪಾತ್ರರಾಗಿರ್ತಕ್ಕಂಥ ನಿಮ್ಮ ಸ್ನೇಹಿತರುಗಳು ಪರಿಚಯ ಆಗ್ತಕ್ಕಂಥದ್ದು, ಗೆಳತ ಗೆಳತಿಯರು ಪರಿಚಯ ಆಗ್ತಕ್ಕಂಥದ್ದು, ಪ್ರೀತಿ ಪ್ರೇಮದಿಂದ ಇರ್ತಕ್ಕಂಥ ದಿನ ಈ ದಿನ. ಕನ್ಯಾ ರಾಶಿಯವರಿಗೆ ನೀವು ಬೇರೆಯವರಿಗೆ ಆದರ್ಶಪ್ರಾಯರಾಗಿರ್ತೀರಿ, ಬೇರೆಯವರಿಗೆ ಸಹಾಯಹಸ್ತವನ್ನು ಮಾಡಲಿದ್ದೀರಿ ಬಂಧುಗಳೇ. ತುಲಾರಾಶಿಯವರಿಗೆ ಕೀರ್ತಿ, ಯಶಸ್ಸು, ಲಾಭ ತರ್ತಕ್ಕಂಥ ದಿನ ಈ ದಿನ ತುಂಬ ಚೆನ್ನಾಗಿದೆ. ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ವೃಶ್ಚಿಕ ರಾಶಿಯವರಿಗೆ ಈ ದಿನ ಅಚೀವ್ಮೆಂಟ್ ಮಾಡ್ತಕ್ಕಂಥದ್ದು, ಏನೋ ಒಂಥರ ಉಲ್ಲಾಸದಿಂದ ಕೂಡಿರ್ತಕ್ಕಂಥದ್ದು, ಪುಣ್ಯಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು, ಪುಣ್ಯವನ್ನು ಸಂಪಾದನೆ ಮಾಡ್ಕೊಬರ್ತಕ್ಕಂಥ ದಿನ ಈ ದಿನ. ಧನುಷ್ ರಾಶಿಯವರಿಗೆ ನೀವು ಈ ದಿನ ತುಂಬ ಯೋಚನೆ ಮಾಡ್ತಕ್ಕಂಥ ದಿನ, ಕೊರಗುವಂಥ ದಿನ. ಯಾಕಂದರೆ ನಾನು ಹಿಂದೆ ಮಾಡಿರ್ತಕ್ಕಂಥ ತಪ್ಪನ್ನು ಮತ್ತೆ ಮೆಲುಕು ಹಾಕ್ತಕ್ಕಂಥ ದಿನ ಈ ದಿನ. ಮಕರ ರಾಶಿಯವರಿಗೆ ದೂರ ಪ್ರಯಾಣ ಮಾಡ್ತಕ್ಕಂಥದ್ದು, ಪುಣ್ಯಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು, ಈ ಒಂದರ ಪ್ರಯಾಣದ ದಿನ ಅಂತಲೇ ಹೇಳ್ಬೋದು ಈ ದಿನ ಮಕರ ರಾಶಿಯವರಿಗೆ. ಕುಂಭರಾಶಿಯವರಿಗೆ ನೀವು ಜಯ ತಂದು ಕೊಡ್ತಕ್ಕಂಥ ದಿನ ಈ ದಿನ, ತುಂಬ ಚೆನ್ನಾಗಿದೆ. ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ, ಏನಾದರೂ ಒಂದು ಅಚೀವ್ಮೆಂಟ್ ಮಾಡಬೇಕಾದ್ರೆ ಈ ದಿನ ಮಾಡ್ಕೊಂಬಿಡಿ, ತುಂಬ ಚೆನ್ನಾಗಿದೆ. ಭಾನುವಾರ ಅಂತ ಸುಮ್ಮನೆ ಇರೋಕೆ ಹೋಗ್ಬೇಡಿ, ಖಂಡಿತ ಒಳ್ಳೆಯದಾಗಲಿ. ಮೀನರಾಶಿಯವರಿಗೆ ಜಯ ತಂದು ಕೊಡ್ತಕ್ಕಂಥ ದಿನ ಈ ದಿನ, ತುಂಬ ಚೆನ್ನಾಗಿದೆ ಬಂಧುಗಳೇ. ಈ ದಿನ ಮೀನರಾಶಿಯವರಿಗೆ ಏನು ಯೋಚನೆ ಮಾಡೋದು ಬೇಡ. ಶನಿ ಇದ್ರೂ ಪರವಾಗಿಲ್ಲ, ಈ ದಿನ ಮಾತ್ರ ಉಲ್ಲಾಸದಾಯಕವಾಗಿರ್ತೀರಿ, ಚೆನ್ನಾಗಿರ್ತೀರಿ. ಬಂಧುಗಳೇ, ಈ ದಿನ 12 ರಾಶಿಯವರಿಗೆ ಫಲಾಫಲ ಯಾವ ರೀತಿ ನೋಡೋದ ಬನ್ನಿ. ನೋಡಿದ್ರಲ್ಲ, ಖಂಡಿತವಾಗೂ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಆ ಪರಮೇಶ್ವರನ ಒಂದು ಕೃಪಾ ಕಟಾಕ್ಷ ಸದಾ ಯಾವತ್ತೂ ನಿಮ್ಮ ಮೇಲಿರಲಿ. ನಿಮ್ಮೆಲ್ಲರಿಗೂ ಆ ಮಲೆ ಮಹದೇಶ್ವರ, ನನ್ನ ತಂದೆ ತಾಯಿಗಳು ಸಮಾನರಾಗಿರ್ತಕ್ಕಂಥ ಶ್ರೀ ರೇಣುಕಾ ಯಲ್ಲಮ್ಮ, ಮಲೆ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ. ಉಧೋ ಎಲ್ಲಮ್ಮ, ಉಧೋ ಎಲ್ಲಮ್ಮ, ಉಗೇ ಮಾದಪ್ಪ, ಉಗೇ ಮಾದಪ್ಪ. ಒಳ್ಳೆಯದಾಗಲಿ ನಿಮ್ಮೆಲ್ಲರಿಗೂ. ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಬಂಧುಗಳೇ, ಈ ದಿನ ಮಿಥುನ ಮತ್ತು ಮೀನ ರಾಶಿಯವರಿಗೆ ಈ ದಿನ, ಯಾಕಂದರೆ ಸ್ವಲ್ಪ ನೀಚ ಸ್ಥಾನದಲ್ಲಿರ್ತಕ್ಕಂಥದ್ದು ಈ ವರ್ಷದಲ್ಲಿ, ಪಂಚಮ ಸ್ಥಾನದಲ್ಲಿ ಶನಿ ಇರ್ತಕ್ಕಂಥದ್ದು ಯಾರಿಗೆ? ಮಿಥುನ ಮತ್ತು ಮೀನ ರಾಶಿಯವರಿಗೆ. ಹಾಗಾಗಿ ಚಾಂಡಾಳವಾಗಿರ್ತಕ್ಕಂಥ ಒಂದು ಜ್ಞಾನೋದಯ ಕೊಡ್ತಕ್ಕಂಥದ್ದು, ಅಂದರೆ ಭ್ರಷ್ಟಾಚಾರ ಮಾಡ್ತಕ್ಕಂಥದ್ದು, ಸುಳ್ಳು ಹೇಳ್ತಕ್ಕಂಥದ್ದು, ದ್ರೋಹ ಮಾಡ್ತಕ್ಕಂಥದ್ದು, ಎಲ್ಲ ಕೆಟ್ಟ ಕಾರ್ಯಗಳಿಗೆ ಎಲ್ಲ ಮಾಡ್ತಕ್ಕಂಥದ್ದು ಮನಸ್ಸು ಕೊಟ್ಬಿಡ್ತಾನೆ ಶನಿ. ಹಾಗಾಗಿ ತಾವು ಇವತ್ತು ಏನು ಮಾಡಬೇಕು ಅಂತಂದರೆ, ಭಾನುವಾರದ ದಿನ ಈ ದಿನ ನೀವು ದತ್ತನ ಆಲಯ ಎಲ್ಲೆಲ್ಲಿದೆ ದತ್ತನ ಆಲಯ ಅಂದರೆ ಶಿವನ, ಅಕಸ್ಮಾತ್ ಸಿಕ್ಕಿಲ್ಲ ಶಿವನ ಆಲಯ ಅಂದರೆ ಕಾಲಭೈರೇಶ್ವರನ ಆಲಯದಲ್ಲಿ ಒಂದು ಈ ದಿನ ಭಾನುವಾರದ ದಿನ ರಾಹುಕಾಲದಲ್ಲಿ, ರಾಹುಕಾಲ ಗೊತ್ತಲ್ಲ ನಿಮಗೆ, ಸಂಜೆ 4:30ರಿಂದ 6 ಗಂಟೆವರೆಗೂ ರಾಹುಕಾಲ ಇದೆ. ಈ ಸಮಯದಲ್ಲಿ ಕೂಷ್ಮಾಂಡವನ್ನು ದೀಪವನ್ನು ಅಂಟಿಸೋದು ಮಾತ್ರ ಮರಿಬೇಡಿ. ಯಾಕಂದರೆ ಇವತ್ತು ತುಂಬ ಚೆನ್ನಾಗಿದೆ ನಿಮಗೆ. ಮಿಥುನ ರಾಶಿಯವರಿಗೆ ಶಿವನ ಆಲಯದಲ್ಲಿ, ಮೀನ ರಾಶಿಯವರಿಗೆ ಶಿವನ ಆಲಯದಲ್ಲಿ ಅಂದರೆ ಕಾಲಭೈರೇಶ್ವರನ ಸನ್ನಿಧಿ ಒಳಗಡೆ ರಾಹುಕಾಲದಲ್ಲಿ ನೀವು 4:30ರಿಂದ 6 ಗಂಟೆವರೆಗೂ ತುಂಬ ಚೆನ್ನಾಗಿದೆ. ಕೂಷ್ಮಾಂಡದ ದೀಪವನ್ನು ಅಂಟಿಸಿ, ಖಂಡಿತವಾಗೂ ನಿಮಗೆಲ್ಲ ಎಳ್ಳೆಣ್ಣೆ ಹಾಕಿ, ಅದರೊಳಗಡೆ ಬೇರೆ ಎಣ್ಣೆ ಯಾವುದು ಹಾಕ್ಬೇಡಿ, ಎಳ್ಳೆಣ್ಣೆ ಹಾಕಿ, ಖಂಡಿತವಾಗೂ ನಿಮಗೆಲ್ಲ ಒಳ್ಳೆ ಫಲ ಸಿಗುತ್ತೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ಇಂದಿನ 12 ರಾಶಿಗಳಿಗೆ ಯಾವೆಲ್ಲ ಫಲಾಫಲಗಳಿದೆ ಅಂತ. ಇಂದು ಕೆಲವು ರಾಶಿಯವರಿಗೆ ಕೆಲವೊಂದು ಸಲಹೆ ಪರಿಹಾರಗಳನ್ನ ಸೂಚಿಸಿದ್ದಾರೆ ಗುರುಗಳು. ಖಂಡಿತ ಅವುಗಳನ್ನ ಮಾಡ್ಕೊಳ್ಳಿ, ನಿಮ್ಗೆ ತುಂಬಾ ಒಳ್ಳೇದಾಗುತ್ತೆ. ಮತ್ತೆ ನಿಮ್ಗೇನಾದ್ರೂ ಸಮಸ್ಯೆಗಳಿದ್ರೆ ಖಂಡಿತ ಗುರುಗಳನ್ನ ಸಂಪರ್ಕ ಮಾಡ್ಬೋದು. ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಗುರುಗಳ ಹತ್ರ ಹೇಳಿ, ಖಂಡಿತ ಗುರುಗಳು ಅದಕ್ಕೆ ಪರಿಹಾರವನ್ನ ಸೂಚಿಸ್ತಾರೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.